ಇಲ್ಲ ಇಲ್ಲ, ಆಗ್ಬೋದು ಅಂತ ಹೇಳಿದ್ವಿ, ತಕ್ಷಣ ಇಲ್ಲ, ಆಗುತ್ತೆ ಖಂಡಿತ. ಆದ್ರೆ ವಿಳಂಬ ಆಗ್ತೈತೆ, ಯಾಕಂದ್ರೆ ನಾನಾ ಕಾರಣಗಳು.
ಇದೇ ಸರ್ಕಾರದಲ್ಲಿ ಆಗುತ್ತೆ ಸರ್?
ಮಾಡೋ ಆಸೆ ಇದೆ, ಇದೇ ಸರ್ಕಾರದಲ್ಲಿ ಆಗ್ಬೇಕಂತ ನಮ್ದು ಆಸೆ ಇದೆ, ಮತ್ತೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ಟ್ರಾನ್ಸ್ಫರ್ ಬಗ್ಗೆ ಬಹಳಷ್ಟು ಅಪಸ್ವರಗಳು ಕೇಳಿ ಬರ್ತಾ ಇದಾವೆ.
ಏನಿದೆ, ಏನು ಹೇಳಲ್ಲ, ಯಾವ್ದು ಪರ್ಟಿಕ್ಯುಲರ್ ಹೇಳ್ರೆ ಹೇಳ್ತೀವಿ ಅದಕ್ಕೆ ಉತ್ತರ.
ಇಲ್ಲ, ಎಲ್ಲ ನಾಯಕರು ಹಣ ತಗೋತಾ ಇದ್ರ, ಬೇಡಿಕೆ ಇಟ್ಕೊಂಡು ತಮಗೆ ಬೇಕಾದವ್ರು ತಾವು ಹಾಕೊಳ್ತಾ ಇದ್ರ.
ಎಲ್ಲ ಕ್ಷೇತ್ರ.
ಇಲ್ಲ, ಹಣ ತಗೋತಾರ ಅದು ಗೊತ್ತಿಲ್ಲ, ಆದರೆ ಅವ್ರು ಬೇಕಾದ ತಗೊಳ್ಳೋದು ಮೊದಲಿಂದನ ಸಿಸ್ಟಮ್ ಇದೆ. ಶಾಸಕರು ಶಾಸಕರ ಲೆಕ್ಕ ಅಲ್ಲಿ ಮಾಜಿ ಶಾಸಕರು ಅಥವಾ ಅಪೋಸಿಷನರ್ ಇದ್ರು ಕೂಡ ಅವ್ರು ಒಂದ್ಸಲ ರಿಕ್ವೆಸ್ಟ್ ಮಾಡ್ತಾರೆ, ಇಂಥವ್ರು ನಮ್ಗೆ ಬೇಕಂತ. ಅಂಥವ್ರನ್ನ ಮಾಡಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ಈ ಬಗ್ಗೆ ಟ್ರಾನ್ಸ್ಫರ್ ವಿಚಾರದಲ್ಲಿ ಸಿ ಎಂ ಹಾಗೂ ಡಿ ಸಿ ಎಂ ನಡುವೆ ಸಾಕಷ್ಟು ಕಾದಾಟ ಆರಂಭವಾಗಿರುವಂಥದ್ದು. ನನ್ನ ಅನುಮತಿಯಿಂದ ಯಾವುದೂ.
ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಇವರ ಘನ ಅಧ್ಯಕ್ಷತೆಯಲ್ಲಿ ಹುಕ್ಕೇರಿ ಪಟ್ಟಣದ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ಶುಕ್ರವಾರ ದಿನಾಂಕ ಇಪ್ಪತ್ತು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಾರ್ವಜನಿಕರ ಕುಂದುಕೊರತೆ ಸಭೆ ಜರುಗಿತು. ಈ ಕುಂದುಕೊರತೆ ಸಭೆಯಲ್ಲಿ ಸಚಿವರ ಎದುರು ಅಹವಾಲು ಸಲ್ಲಿಸಿದ ಮುಖಂಡರು, ಬಗೆಹರಿಸಲು ಸೂಚಿಸಿದ ಸತೀಶ್ ಜಾರಕಿಹೊಳಿ. ಕುಂದುಕೊರತೆ ಸಭೆಯಲ್ಲಿ ಸಮಸ್ಯೆಯ ಅನಾವರಣ. ಗಬ್ಬು ನಾರುತ್ತಿರುವ ಪುರಸಭೆ ಚರಂಡಿ ಸೇತುವೆ ಮೇಲೆ ಅವೈಜ್ಞಾನಿಕವಾಗಿ ತರಕಾರಿ ಮಾರುಕಟ್ಟೆ ನಿರ್ಮಾಣದಿಂದ ಸಾರ್ವಜನಿಕರಿಗೆ ತೊಂದರೆ ತರಲಿದೆ ಎಂದು ಸಮಸ್ಯೆ ಹೇಳಿದರು. ಅದನ್ನು ತಕ್ಷಣವೇ ಸ್ಥಳಾಂತರಿಸಬೇಕು ಎಂದು ಸೂಚಿಸಿದರು. ಅಹವಾಲು ಆಲಿಸಿದ ಮಾನ್ಯ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿ, ಶಾಲಾ ರಿಪೇರಿ, ಮೊಸಳೆ ಸೆರೆ, ಸ್ಮಶಾನ ಭೂಮಿ ಹದ್ದುಬಸ್ತು ಮಾಡಿ ಮತ್ತು ಸಾರ್ವಜನಿಕರಿಗೆ ಹಸ್ತಾಂತರಿಸುವುದು ಸೇರಿದಂತೆ ಎಲ್ಲ ಸಮಸ್ಯೆ ನಿವಾರಿಸುವಂತೆ ಆಯಾ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ಯಮಕನಮರಡಿ ಕ್ಷೇತ್ರದ ಐದು ಗ್ರಾಮಗಳು ಕ್ಷಯಮುಕ್ತವಾದ ಹಿನ್ನೆಲೆಯಲ್ಲಿ ಆಯಾ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಪದಕ ಮತ್ತು ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರು ಉಪಸ್ಥಿತರಿದ್ದರು. ಮಾನ್ಯ ತಹಶೀಲ್ದಾರ್ ಮಂಜುಳಾ ನಾಯ್ಕ್, ತಾಲೂಕ್ ಪಂಚಾಯತ್ ಇಒ ಟಿಆರ್ ಮಲ್ಲಾಡ್, ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್, ಜಿಲ್ಲಾ ಕೆಡಿಪಿ ಸದಸ್ಯ ಬಸವರಾಜ್ ಕೋಳಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕಾ ಅಧ್ಯಕ್ಷ ಶಾನೂರ್ ತಹಶೀಲ್ದಾರ್ ಕಿರಣ್ ಸಿಂಗ್ ರಜಪೂತ್, ರಾಜು ರೇವಣ್ಣವರ್, ಮಹಾಂತೇಶ್ ಮಗ್ದೂಮ್, ಈರಣ್ಣ ಬಿಸಿರೊಟ್ಟಿ, ಹನುಮಂತ್ ಶೇಖನವರ್, ಕೆಂಪಣ್ಣ ಶಿರಹಟ್ಟಿ, ಮಲ್ಲಿಕಾರ್ಜುನ್ ರಾಸಿಂಗೆ ಹಾಗೂ ಅನೇಕ ಮುಖಂಡರು ಮತ್ತು ತಾಲೂಕಾ ಅನುಷ್ಠಾನ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Hukkeri.
ಈಗ ಈಗ ಸಹ ರ್ಯಾಷನಲೈಸ್ ಮಾಡಿದ್ದಾರೆ ಸರ್. ಮೊನ್ನೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮಾಡಿದ್ದಾರೆ ಸರ್. ಅದ್ರೊಳಗೆ ಮೂರು ಪ್ರಕಾರ ಆಗ್ಯದ ಸರ್. ಮತ್ತು ಅವರು ಈಗ ತುಂಬ್ಕೊಳಕ್ಕೆ ಈ ಸಲ ತುಂಬ್ಕೋಬೇಡ್ರಿ ಅಂತ ಸರ್. ಅದಕ್ಕೆ ಈಗ ನಾವು ಏನಂದ್ರೆ ಎಲ್ಲರ ಈಗ
ನೀವು
ಈಗ ಈಗ ಆಗೈತೆ, ಬೇರೆ ಎಲ್ಲರೂ ಇದ್ರೆ ಅಡ್ಜಸ್ಟ್ಮೆಂಟ್ ಲಾಸ್ಟ್ ಟೈಮ್ ಹಂಗಾಗಿ.
ಬೇರೆ ಎಲ್ಲ ಎಲ್ಲಿ ಎಲ್ಲಿ
ಗ್ರಾಮ ಪಂಚಾಯತಿ ಸಲಾಮವಾಡಿ.
ಟಿಕೆಟ್ ನೋಡ್ರಿ.
ಕೊನೆ ಕೊನೆಯದಾಗಿ ಗ್ರಾಮ ಪಂಚಾಯತಿ ಪಾರ್ಶ ಪದಗಳು ವಿಧಿಸಿದ ಮಾನ್ಯ ಉಸ್ತುವಾರಿ ಸಚಿವರಿಗೆ ಧನ್ಯವಾದಗಳು.
ಆಗಿಲ್ಲ ಅಂತ ಅಸಮಾಧಾನ ಆಗ್ತೀವಿ. ಇದೇನ ಸಿಸ್ಟಮು? ಒಂದ್ಸರಿ ಅವ್ರು ಯಾರಿಗೂ ಹಾಕ್ಬೇಕಂತ ಹಾಕ್ತಾರೆ, ನಮಗೆ ಲೈಕ್ ಆಗೋಲ್ಲ. ಅವ್ರು ಅಂತಿಮವಾಗಿ ಯಾರಿದ್ದಾರೆ ಅವ್ರ ಜೊತೆ ಕೆಲಸ ಮಾಡ್ಬೇಕಾಗ್ತದೆ.
ಈಗ ನಿಮ್ಮ ಸಾಕಷ್ಟು ನಿಮ್ಮ ಬೆಂಬಲಿಗರು ಕೂಡ ಟ್ರಾನ್ಸ್ಫರ್ ವಿಚಾರದಲ್ಲಿ ಸಾಕಷ್ಟು ಅಧಿಕಾರಿ
ಮಾತಾಡ್ಲಿಕ್ಕೆ ಅಧಿಕಾರ ಇದೆ ಅಲ್ಲ, ಅವ್ರು ಮಾತಾಡ್ಲಿಕ್ಕೆ ಅಧಿಕಾರ ಇದೆ, ಕೇಳ್ತಾರೆ ಸಮಸ್ಯೆ ಇದನ್ನ.
ಅದನ್ನ ಎಲ್ಲೋ ದುರುಪಯೋಗ.
ಪರಿಹಾರ ಕೊಡ್ಲಿಕ್ಕೆ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಬಂದು ಸರ್ವೆ ಸರ್ವೆ ಆಗಲಿ, ಆದ್ಮ್ಯಾಗ ಯಾವ್ಯಾವ ಬೆಳೆ ಆಗಿದೆ, ಲಾಸ್ ಆಗಿದೆ ಅಂತ ಹೇಳುವಂಥ ಪ್ರಯತ್ನ ಹಿಂದೂ ಕೂಡ ಸರ್ಕಾರ ಮಾಡಿದೆ, ಈಗ ಮಾಡೋಣ.
ಈಗ ಅಂದ್ರೆ ನದಿ ತೀರದ ಏನು ಜಮೀನುಗಳದ ಒಂದು ಸರ್ವೆ ಮಾಡಕ್ಕೆ ಸರ್ ತಾವು?
ಅಲ್ಲಿ ನದಿ ತೀರದ ಜೊತೆಗೆ ಬೇರೆ ಕಡೆ ಕೂಡ ಭಾಳ ಮಳೆ ಆಗಿ ಕೂಡ ಕೆಟ್ಟಿದೆ.
ಹ್ಞೂ ಸರ್.
ಅದ್ರ ಬಗ್ಗೆ ಸರ್ವೆ ಮಾಡಲಿ ಫಸ್ಟು. ಅಷ್ಟೇ ಅಲ್ಲ, ಯಾಕಂದರೆ ಇನ್ನೂ ಭಾಳ ಕಡಿಮೆ ನೀರು ಈ ಪಾತ್ರದಲ್ಲಿ. ಸೊ ಡಿ ಸಿ ಅವ್ರ ಅದ್ರ ಬಗ್ಗೆ ಈಗಾಗಲೇ ವಾಚ್ ಮಾಡ್ತಿದ್ದಾರೆ, ಎಷ್ಟು ಡೈಲಿ ನೀರು ಬರುತ್ತೆ ಅಂತ. ಸೊ ಅಂತ ಪ್ರಿಕಾಷನ್ ತೊಗೊಳ್ಳೋಂಥದ್ದು ಈಗ ಇನ್ನೂ ಅವಶ್ಯಕತೆ.
ಅಲ್ಲ ಸರ್, ಕಳೆದ ಬಾರಿಯೂ ತಾವು ತಾವೇ ಮುಂದಾಳತ್ವ ವಹಿಸಿ.
ಡಿ ಸಿ ಆಫೀಸ್ ಡೈಲಿ ಮಹಾರಾಷ್ಟ್ರ ಜೊತೆ ಸಂಪರ್ಕ ಇದೆ ಅಲ್ಲ, ಅವ್ರು ನೀರು ಬಿಡ್ದವ್ರು ನಮ್ಗೆ ಹೇಳ್ತಾರೆ ಈ ಥರ ಬಿಡ್ತೀವಿ ಅಂತ. ಸೊ ಅದಕ್ಕೆ ನಾವು ಅಲರ್ಟ್ ಆಗಿರ್ತೀವಿ.
ಓಕೆ.